ಇನ್ನು ನೀವು UK FAST ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ. ನೆಚ್ಚಿನ ನಾಯಕನಿಗಾಗಿ ರಕ್ತದಲ್ಲಿ ಪತ್ರ ಬರೆದು ಆಗ್ರಹಿಸಿದ ಯುವಕ. ದೇಶದಾದ್ಯಂತ ಲೋಕಸಭಾ ಚುನಾವಣೆ ಮುಗಿದ ಬೆನ್ನಲ್ಲೇ ಈಗ ಮಹಾರಾಷ್ಟ್ರ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಯ ದಿನಾಂಕ ಘೋಷಣೆಗೆ ದಿನಗಣನೆ ಆರಂಭವಾಗಿದೆ. ಕರ್ನಾಟಕದ ಬೆಳಗಾವಿ ಜಿಲ್ಲೆ ಗಡಿಗೆ ಹೊಂದಿಕೊಂಡಿರುವ ತಾಲೂಕಾಗಿರುವ ಜತ್ತ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪೂರ್ವ ಚಟುವಟಿಕೆಗಳು ಜೋರಾಗಿ ನಡೆಯುತ್ತಿವೆ. ಜತ್ತ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಚುನಾವಣಾ ಪ್ರಚಾರ ಸಮಿತಿ ಪ್ರಮುಖರು ಹಾಗೂ ಯುವ ನಾಯಕರಾದ ತಮ್ಮನಗೌಡ ರವಿ ಪಾಟೀಲ್ ಅವರಿಗೆ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಜತ್ತ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಡುವಂತೆ ಯುವ ಮುಖಂಡ ಪಿರು ಕೋಳಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಬಾವನಕುಳೆ ಅವರಿಗೆ ತಮ್ಮ ರಕ್ತದಿಂದ ಕನ್ನಡದಲ್ಲಿಯೇ ಪತ್ರ ಬರೆದು ಆಗ್ರಹಿಸಿದ್ದಾರೆ. ಈ ಪತ್ರವನ್ನ ಖುದ್ದಾಗಿ ನಾಯಕರನ್ನ ಭೇಟಿಯಾಗಿ ಅವರಿಗೆ ನೀಡಲಿದ್ದೇನೆ. ಈಗಾಗಲೇ ಹಲವಾರು ವರ್ಷಗಳಿಂದ ನಮ್ಮ ಜತ್ತ ಭಾಗದ ಯುವ ನಾಯಕ, ಶಿಕ್ಷಣ ಪ್ರೇಮಿ ಹಾಗೂ ಸರ್ವ ಜನಾಂಗದ ನೆಚ್ಚಿನ ಮನೆ ಮಗ, ಸದಾಕಾಲ ಜನರ ಮನದಲ್ಲಿ ಸ್ಥಾನ ಪಡೆದುಕೊಂಡಿರುವ ತಮ್ಮನಗೌಡ ರವಿ ಪಾಟೀಲ್ ಅವರು ಯಾವುದೇ ಸಂವಿಧಾನಿಕ ಅಧಿಕಾರ ಇಲ್ಲದಿದ್ದರೂ ನೀರಾವರಿ ಯೋಜನೆ ಸೇರಿದಂತೆ ಶಿಕ್ಷಣ ಕ್ಷೇತ್ರದಲ್ಲೂ ಹೆಸರು ಮಾಡಿರುವ ವ್ಯಕ್ತಿಯಾಗಿದ್ದಾರೆ. ಅಲ್ಲದೆ ಅವರು ಕ್ಷೇತ್ರದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡು ಜತ್ತ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಜನಸಾಮಾನ್ಯರ ಹೆಮ್ಮೆಯ ನಾಯಕನಿಗೆ ಪಕ್ಷ ಈ ಬಾರಿ ಟಿಕೆಟ್ ನೀಡಬೇಕು. ಅವರಿಗೆ ಪಕ್ಷ ಮಣೆ ಹಾಕಿದ್ರೆ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಜೊತೆಗೆ ಈ ಭಾಗದ ಪ್ರಮುಖ ನೀರಾವರಿ ಯೋಜನೆಗಳು ಪೂರ್ಣಗೊಂಡು ರೈತರ ಬದುಕು ಹಸನವಾಗುತ್ತದೆ. ಶಿಕ್ಷಣ, ಆರೋಗ್ಯ ಹಾಗೂ ಔದ್ಯೋಗಿಕ ಕ್ಷೇತ್ರದಲ್ಲೂ ಕೂಡ ನಮ್ಮ ಜತ್ತ ಕ್ಷೇತ್ರವು ರಾಜ್ಯದಲ್ಲಿಯೇ ಮೊದಲ ಸ್ಥಾನ ಪಡೆಯಲು ಸಾಧ್ಯವಾಗುತ್ತದೆ ಎಂದು ಪೀರು ಕೋಳಿ ಹೇಳಿದ್ದಾರೆ. ಏನೇ ಆಗಲಿ, ನೆಚ್ಚಿನ ನಾಯಕನನ್ನು ಅಧಿಕಾರದಲ್ಲಿ ನೋಡಲು ಯುವಕ ತನ್ನ ರಕ್ತದಲ್ಲಿ ಉಪಮುಖ್ಯಮಂತ್ರಿಯವರಿಗೆ ಪತ್ರ ಬರೆದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾನೆ.
ನಮ್ಮ ನಾಯಕರು ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು ಇವರ ಜತ್ ವಿಧಾನಸಭಾ ಉಮೇದುವಾರಿ ಸಲುವಾಗಿ ನಾನು ಇವತ್ತು ನನ್ನ ರಕ್ತದಿಂದ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಚಂದ್ರಶೇಖರ್ ಬಾವನ್ಕುಳಿ ಸಾಹೇಬರು, ಅದೇ ರೀತಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆದಂಥ ದೇವೇಂದ್ರ ಫಡ್ನವೀಸ್ ಸಾಹೇಬರು, ಈ ಇಬ್ಬರು ನಾಯಕರಿಗೆ ನಾನು ಒಂದು ನನ್ನ ರಕ್ತದಿಂದ ಪತ್ರವನ್ನು ಬರಿತಾ ಇದ್ದೇನೆ. ಈ ಪತ್ರ ಬರೆಯೋ ಕಾರಣ, ನಮ್ಮ ನಾಯಕರು, ಜತ್ ತಾಲೂಕಿನ ಭಾರತೀಯ ಜನತಾ ಪಕ್ಷದ ನಾಯಕರು ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು, ಇವರಿಗೆ ಈ ಸಲ ಬರೋ 2024ರ ಚುನಾವಣೆದ ಜತ್ ವಿಧಾನಸಭೆ ಉಮೇದುವಾರಿ ಸಿಗಬೇಕಾಗಿ. ಅದೇ ರೀತಿ ಇವರು ಜತ್ ತಾಲೂಕಿನಲ್ಲಿ ಕೆಲವೊಂದು ಕಾರ್ಯಕ್ರಮ ಅವರು ಒಳ್ಳೆ ರೀತಿ ಮಾಡ್ತಾ ಬಂದಿದ್ದಾರೆ. ಇದೇ ರೀತಿ ಮುಂದೆ ಆದ್ರೂ ಈ ಜತ್ ತಾಲೂಕಿನ ವಿಕಾಸ ಸಲುವಾಗಿ ಜತ್ತಿನ ಒಂದು ಹೆಮ್ಮೆಯ ಪುತ್ರ ಆದಂಥ ನಮ್ಮ ಜತ್ ತಾಲೂಕಿನ ನಾಯಕ ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರಿಗೆ ಭಾರತೀಯ ಜನತಾ ಪಕ್ಷದ ಮಹಾಯುತಿ ಸರ್ಕಾರದ ಕಡೆಯಿಂದ ಜತ್ ವಿಧಾನಸಭಾ ನಿವಡಣೂಕ್ ಪ್ರಮುಖ ಆದಂಥ ರವಿ ಪಾಟೀಲ್ ಅವರಿಗೆ ಜತ್ತಿನ MLA ಅಂತ ಮಾಡೋಕೆ, ಈ MLA ಆಗ್ಬೇಕಂತ ನನ್ನೊಂದು ವಿನಂತಿ ಐತಿ. ಆ ವಿನಂತಿ ಸಲುವಾಗಿ ನಾನು ಈ ರಕ್ತದಿಂದ ಪತ್ರ ಬರೆದು ಕೆಲವು ದಿನದಲ್ಲಿ ಪತ್ರವನ್ನು ಅವ್ರ ಕೈಗೆ ತಲುಪಿಸಿ ನಾನು ಅವ್ರಿಗೆ ನನ್ನ ಮನವಿ ಮಾಡನಿದ್ದೀನಿ.